ಮಾನ್ಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ನಿಮ್ಮನ್ನು ಇವತ್ತು ಯಾಕೆ ಬರಲಿಕ್ಕೆ ಹೇಳಿದ್ದೀನಿ ಅಂದರೆ, ಇವತ್ತು ಎಂಟನೇ ತಾರೀಕು ಸಾಗರ ತಾಲೂಕಲ್ಲಿ ಸುಮಾರು ಮೂರು ನಾಲ್ಕು ವರ್ಷಗಳಿಂದ ಅಪೀಲು ಪ್ರಕರಣಗಳು ನಡೆದೇ ಇಲ್ಲ. ಇನ್ನೂರ ಮೂವತ್ತೊಂಬತ್ತನೇ ಪ್ರಕರಣವಂತ ಒಂದು ಗ್ರಾ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಈ ತಾಲೂಕು ಪಂಚಾಯತಿ ಇ ಒ ಅನ್ನೋರು ಕಗ್ಗೊಲೆ ಮಾಡಿರ್ತಾರೆ. ಯಾಕಂದರೆ ಮುನ್ನೂರ ಇಪ್ಪತ್ತೊಂದು ಪ್ರಕರಣಗಳಿಂದ ಅತ್ಯುತ್ತಮವಾಗಿ ಎಲ್ಲರೂ ಬಳಸ್ತಾ ಇದ್ದಾರೆ ಇ ಒ ಶೆಣೈ.
ಹೆಸರು ಅವ್ರದ್ದು
ಯಾಕಂದರೆ ಈ ಒಂದು ಪ್ರಕರಣದಲ್ಲಿ ಇ ಒ ಗುರುಕೃಷ್ಣ ಶೆಣೈ ಅಂತ ಈ ಒಂದು ಪ್ರಕರಣವನ್ನು ನಡೆಸಿ ಜನರ ಸಮಸ್ಯೆಯನ್ನು ಇತ್ಯರ್ಥಪಡಿಸಿ ಆಡಳಿತ ಮಾಡಿ, ನೀವು ಇರೋದೇ ಜನರ ಸಮಸ್ಯೆ ಆಲಿಸಿ ಜನರ ಕೊರತೆಗಳನ್ನು ನಿಭಾಯಿಸಬೇಕು ಅಂತ ಹೇಳ್ಕೊಂಡು ಸರ್ಕಾರ ಆದೇಶ ಮಾಡಿರೋದು, ಜನರು ಯಾರೂ ಸಮಸ್ಯೆಗಳು ಇರಬಾರ್ದು ಅಂತ. ಆದರೆ ಈ ಅಧಿಕಾರಿಗಳಿಂದಲೇ ಜನರ ಸಮಸ್ಯೆಯಲ್ಲಿ ಇರ್ತಾ ಇದ್ದಾರೆ. ಅದು ಆಗಬಾರ್ದು ಅಂತ ಹೇಳ್ಕೊಂಡು ಇವ್ರಿಗೆ ಅರ್ಜಿ ಕೊಟ್ಟಿವಿ, ನಡೆಸಿ ಅಪೀಲು ಪ್ರಕರಣಗಳನ್ನು ಮುಗಿಸ್ಬಿಡಿ ಅಂತ. ಆದರೆ ಇವ್ರು ಯಾವತ್ತೂ ಮಾಡಲಿಲ್ಲ. ಹಾಗಾಗಿ ದೂರು ಕೊಟ್ಟು ಪ್ರಕರಣ ನಡೆಸಿ, ಅಪೀಲು ಪ್ರಕರಣ ನಡೆಸಿ ಜನರ ಸಮಸ್ಯೆಯನ್ನು ಬಗೆಹರಿಸಿ ನೀವು ಆಡಳಿತ ಮಾಡಿ ಅಂತ.
ಎಲ್ಲಿಗೆ ಎಲ್ಲಿಗೆ ಇನ್ನೊಂದ್ಸರಿ?
ಲೋಕಾಯುಕ್ತರು ಸಾರ್ವಜನಿಕ ಕುಂದುಕೊರತೆಗೆ ಪ್ರತಿ ತಿಂಗಳು ಬರ್ತಾರೆ. ಆ ಸಂದರ್ಭದಲ್ಲಿ ಇವರಿಗೆ ದೂರು ಕೂಡ ಕೊಟ್ಟಿದ್ದೀವಿ. ಈ ಪ್ರಕರಣಗಳನ್ನು ಆರ್ಯ ಪ್ರಕರಣಗಳು ಪೆಂಡಿಂಗಲ್ಲಿದ್ದಾವೆ, ಮೂರು ನಾಲ್ಕು ವರ್ಷಗಳಾಗಿದೆ, ಇದನ್ನು ಮುಗಿಸಿ ಅಂತ. ಆದರೆ ಇವರು ಮಾಡ್ಲಿಕ್ಕೆ ರೆಡಿ ಇಲ್ಲ. ಯಾಕಂದರೆ ಈ ಪ ಕೊರತೆಗಳು ಆಗಿರೋದು, ಸಮಸ್ಯೆಗಳಾಗಿದ್ದು ಯಾರಿಂದ? ಇವರ ಕೆಳ ಕೈ ಕೆಳಗಿನ ಗ್ರಾಮ ಮೂವತ್ತಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧಿಕಾರಿಗಳಂಥ ಪಿ ಡಿ ಒ ಮತ್ತು ಕಾರ್ಯದರ್ಶಿಗಳಿಂದ ಅವರು ಮಾಡುವಂಥ ಭ್ರಷ್ಟಾಚಾರ ಜನರ ಸಮಸ್ಯೆಯಲ್ಲಿ ಇವತ್ತು ಇದ್ದಾರೆ. ಇದನ್ನು ಕೇಳೋರು ಯಾರು? ಅಪೀಲು ಪ್ರಕರಣಗಳನ್ನು ಹಾಕೊಂಡು ಬಗೆಹರಿಸ್ಕೋಬೇಕು ಅಂತ ಇಲ್ಲಿ ಬಂದರೆ ಇ ಒ ಕೂಡ ಅಲ್ಲಿ ಕುತ್ಕೊಳ್ಳೋಕೆ ರೆಡಿ ಇಲ್ಲ. ಸರ್ಕಾರ ಒಂದು ಆದೇಶ ಮಾಡಿದೆ, ಪ್ರತಿಯೊಬ್ಬ ಸಾರ್ವಜನಿಕ ಅಧಿಕಾರಿ ಪ್ರತಿಯೊಬ್ಬ ಸಾರ್ವಜನಿಕ ಅಧಿಕಾರಿ ಪ್ರತಿ ಮೂರು ಗಂಟೆಯ ಮೂರು ಮೂವತ್ತರಿಂದ ಐದು ಗಂಟೆಯ ಐದು ಮೂವತ್ತರ ತನಕ ಸರ್ಕಾರಿ ಕಚೇರಿಯಲ್ಲಿ ಕೂತು ಜನರ ಸಮಸ್ಯೆಯನ್ನು ಬಗೆಹರಿಸಿ ಅವರ ನಂತರ ನಿಮ್ಮ ನೀವು ಆಡಳಿತವನ್ನು ಮಾಡಿ ಸ್ವತಂತ್ರವಾದ ಆಡಳಿತವನ್ನು ಕೊಡಬೇಕು ಅಂತ ಹೇಳ್ಕೊಂಡು ಆದೇಶ ಇರ್ತದೆ. ಇದನ್ನು ಉಲ್ಲಂಘಿಸಿ ಇವತ್ತು ಕೋರ್ಟ್ ಇತ್ತು, ಅಪೀಲು ಪ್ರಕರಣದ ಎರಡನೇ ದಿನ ಕೋರ್ಟು ಏನು ಅನ್ನೋದೇ ಇಲ್ಲ.
ಸಾಗರದ.
ಸಾಗರದಲ್ಲಿ ಸಾಗರದ ಇ ಒ ಕಚೇರಿಯಲ್ಲಿ ಅಪೀಲು ಪ್ರಕರಣದ ಪ್ರಕರಣದ ಕೋರ್ಟ್ಗಳಿದ್ದಾವೆ. ಕೋರ್ಟಲ್ಲಿ ಬಸ್ ಅಟ್ಲೀಸ್ಟು ನಮಗೆ ನೋಟಿಸ್ ಕೊಡೋದಿರಲಿ, ಬೋರ್ಡ್ ನೋಟಿಸ್ ಬೋರ್ಡಲ್ಲೂ ಕೂಡ ಇವತ್ತು ಪೋಸ್ಟ್ ಪೋನ್ ಆಗಿದೆ ಅಂತ ಇಲ್ಲ. ಈಗ ನಾಲ್ಕು ಗಂಟೆಗೆ ಕೂಡ ಬಂದು ಈಗ ಹಾಕ್ತಾ ಇದ್ದಾರೆ. ಈ ವ್ಯವಸ್ಥೆ ಇಷ್ಟು ದು ದುರ್ಗೆಟ್ಟು ಹೋಗಿದೆ ಅಂದರೆ ಇದನ್ನು ಕೇಳೋರು ಯಾರೇ ಇಲ್ವಾ? ಅದರಲ್ಲೂ ಶಾಸಕರ ಪಕ್ಕದ್ದೇ ಕೊಠಡಿ, ಶಾಸಕರ ಗಮನಕ್ಕೆ ಬರಬೇಕಾಗಿದೆ.
ಯಾಕಂದರೆ ಇವ್ರು ಈ ರೀತಿ ಮಾಡ್ತಾಯಿದ್ರೆ ಜನರು ಏನು ಸಮಸ್ಯೆ ಇದು ಮಾಡ್ತಾ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕೆ ಸಾಧ್ಯ ಇದೆ? ನೋಡಿ, ಇವಾಗ ಫೋನ್ ಮಾಡಿದ್ವಿ, ಇವಾಗ ಫೋನ್ ಎತ್ತಕ್ಕೆ ರೆಡಿ ಇಲ್ಲ, ಫೋನೇ ಎತ್ತಲ್ಲ, ಎಲ್ಲಿದ್ದಾರೋ ಗೊತ್ತಿಲ್ಲ. ಹಾಗಾದರೆ ಆ ಇವ ಜನರ ಸಮಸ್ಯೆ ಬಗೆಹರಿಸ್ಕೊಂಡ್ರೆ ಇವ್ರು ಹೇಗೆ ಆಡಳಿತ ಮಾಡ್ತಾರೆ?
ಅವ್ರೀಗ ಎರಡೆರಡು ಹುದ್ದೆನ
ಯಾವುದೇ ಒಬ್ಬ ತಡಿ ಯಾವುದೇ ಒಬ್ಬ ಪಿ ಡಿ ಒಗಳು ಮಾಡಿದಂಥ ಭ್ರಷ್ಟಾಚಾರಕ್ಕೆ ಪಿ ಡಿ ಒ ಮೇಲೆ ಕ್ರಮ ನೋಟಿಸ್ ಕೊಡೋಕೆ ರೆಡಿ ಇಲ್ಲ ಇವರು. ಯಾಕಂದರೆ ಅವರಿಂದ ಸ ಕಮಾಯಿಗಳು ಬರ್ತದಲ್ಲ, ಈ ಜೆ ಜೆ ಎಮ್ ಎಲ್ ಭಾಳಷ್ಟು ಬರ್ತದೆ. ಇವ್ರಿಗೆ ಯಾಕೆ ಬೇಕು ಎರಡೆರಡು ಹುದ್ದೆಗಳು? ಇವ್ರು ಜೆ ಜೆ ಎಮ್ ಎಲ್ ನೋಡ್ಕೊಂಡು ನೋಡುವಂಥವ್ರು ಇಲ್ಲಿ ಕೂಡ ಇವಾಗ ಕೆಲಸ ಮಾಡೋ ಮಾಡ್ತೀವಿ ಅಂತಾರೆ. ಎರಡೆರಡು ಹುದ್ದೆ ಯಾಕೆ? ಯಾವ ಎಲ್ಲಿ ಸಂಬಳ ತಗೊಂಡ್ರೆ ಅಲ್ಲಿ ಕೆಲಸ ಮಾಡಬೇಕಲ್ವಾ?
ಅಲ್ಲಿ ಕೆಲಸ ಮಾಡೋರು ಅಲ್ಲಿ ಅಧಿ ಅಧಿಕಾರಿಗಳು ಅಲ್ಲಿ ಅಧಿಕಾರಿಗಳು ಇಲ್ಲದೇ ಇರೋದ್ರಿಂದ ಎರಡೆರಡು ಹುದ್ದೆ ಆಗಿದೆ.
ಅಲ್ಲಿ ಕೆಲಸ ಆದ್ರೆ ಅಲ್ಲ, ಅಧಿಕಾರಿಗಳಿಂದ ಸರ್ಕಾರ ನೇಮಕ ಮಾಡ್ಬೇಕಾದ್ರನ್ನ ಇವ್ರಿಗೆ ಯಾಕೆ ಆಗಲ್ಲ ಅಂದ್ರೆ ಇಳಿದೋಗ್ಬೇಕು, ನಮಗೆ ಮಾಡೋಕ್ಕಾಗಲ್ಲ ಅಂದ್ರೆ ಇಳಿದೋಗ್ಬೇಕು. ಈಗ ರಾತ್ರಿ ಆರು ಗಂಟೆ ಮೇಲೆ ಇಲ್ಲಿ ಲೈಟ್ ಜನಗಡ್ತದೆ ಇನ್ನು ಯಾವ ಯಾವ ವಾರಕ್ಕೆ ಇದೇ ಆಫೀಸು ಈಗ ಆರು ಗಂಟೆ ಮೇಲೆ ಜನಗರಿತಾ ಇರ್ತದೆ, ಇಲ್ಲಿ ಈಗಿಲ್ಲ. ಹಾಗಾಗಿ ಈ ರೀತಿ ಸಮಸ್ಯೆಗಳನ್ನು ಕೊಟ್ಟು ಅಪೀಲು ಪ್ರಕರಣಗಳನ್ನು ಮುಗಿಸ್ತಾನೆ, ಜನರಿಗೆ ಸಮಸ್ಯೆಯನ್ನು ಇಟ್ಕೊಂಡು ಇವ್ರು ಆಡಳಿತ ಮಾಡೋದು ಬೇಡ, ಇವ್ರು ಹೋಗಲಿ.
ಈಗ ಒಂದು ಸೈಡ್ ಯಾವ್ದಾದ್ರು ಒಂದು ಇಲಾಖೆಗೆ
ಮಾನ್ಯ ಮಾನ್ಯ ಶಾಸಕರು ದಯವಿಟ್ಟು ಈ ಇಲ್ಲಿ ಹೇಳೋದು ಅವ್ರಿಗೆ ಅವ್ರ ಕಚೇರಿ ಕೇಳ್ತದೆ, ಅವರು ಇದ್ರ ಇಂಥವ್ರನ್ನ ಕೂರಿಸ್ಬೇಕಾಗಿದೆ, ಅದು ಇಲ್ಲ ಇವ್ರನ್ನ ರಿಲೀವ್ ಮಾಡಲಿ. ಈಗ ಯಾಕಂದರೆ ಇಲ್ಲ ಪಕ್ಕದಲ್ಲೇ ಇದೆ, ಮಾನ್ಯ ಶಾಸಕರ ಜವಾಬ್ದಾರಿ ಇದೆ, ಅವ್ರು ಹೇಳಬೇಕು. ಇಲ್ಲ ಅವ್ರ ಗಮನಕ್ಕೆ ಬರ, ಅವ್ರು ಇಲ್ಲ ಬಿಡಿ, ಅವ್ರ ಗಮನದಲ್ಲೇ ಇಲ್ಲ ಈ ವಿಚಾರ ಇದು. ಇವರೊಟ್ಟು ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್ ಅಂತ ಹೇಳ್ಕೊಂಡು ಅವರನ್ನು ತೇಪೆ ಹಾಕ್ತಿದ್ದಾರೆ. ಇದು ಆಗಬಾರ್ದು. ನಾವು ನಾನೇ ಕೂಡ ನಾಳೆ ನಾಡ್ದು ಶಾಸಕರು ಬಂದರೆ ಖುದ್ದಾಗಿ ಇವ್ರನ್ನ ಈ ಅರ್ಜಿಯನ್ನು ಇವ್ರು ಕೊಡಬೇಕಾಗ್ತದೆ, ಇವ್ರ ಮೇಲೆ ಇವ್ರದ್ದು ದೂರನ್ನು ಕೊಡಬೇಕಾಗ್ತದೆ. ಒಬ್ಬ ನಾವೊಬ್ಬರು ಆ ನ್ಯಾಯಾಧೀಶರ ಮೇಲೆ ದೂರು ಕೂಡ ಸರಿಯಾಗಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಅಪೀಲು ಪ್ರಕರಣದ ನ್ಯಾಯಾಧೀಶರವ್ರೀಗ ನಡ್ಸ್ಕೊಡ್ಬೇಕಲ್ವಾ? ಯಾಕೆ ಮಾಡ್ತಾ ಇಲ್ಲ? ಇಲ್ಲ ಎರಡು ಹುದ್ದೆಯನ್ನು ಮಾಡೋಕ್ಕಾಗೋದಿಲ್ಲ ಅಂದ್ರೆ ನಂಗೆ ಆಗೋದಿಲ್ಲ ಅಂತ ರಿಸೈನ್ ಮಾಡ್ಕೊಂಡು ಹೋಗಲಿ, ಬೇಕಾದ್ರೆ ಖಾಲಿ ಇರಲಿ ಅದು.
ಎರಡು ಹುದ್ದೆ
ಜನವತ್ತು ಯಾಕೆ ನಮಗೆ ಡೇಟ್ ಕೊಟ್ಕೊಂಡು ಇವತ್ತು ಇವ ಇಲ್ಲ ಅಂದ್ರೆ ಏನು? ಅಥವಾ ಒಂದು ನೋಟಿಸ್ ಬೋರ್ಡಲ್ಲಿ ಇವತ್ತು ಇಲ್ಲ ಪೋಸ್ಟ್ಪೋನ್ ಆಗಿದೆ ಅನ್ನೋದು ಬ ಹಾಕೋದು ಬೇಡವಾ?
ಎಷ್ಟೊತ್ತಿಗೆ ಹಾಕಿದ್ದಾರೆ?
ಈಗ ಜಸ್ಟ್ ನಾವು ಬಂದಲ್ಲಿ ನೀವು ಮಾಧ್ಯಮದವ್ರು ಬಂದು ಆ ಕಡೆ ಹೊಡ್ ಬಂದು ಹಾಕೋದಾರಲ್ಲ ಒಬ್ಬರು, ಅಂಟಿಸಿ ಹೋಗ್ತಿದಾರೆ ಅದನ್ನ.
ಯಾವ ಸಮಯದಲ್ಲಿ ಡೇಟ್ ಕೊಟ್ಟಿದ್ರಿ ನಿಮ್ಗೆ? ಎಷ್ಟೊತ್ತಿಗೆ ಕೊಟ್ಟಿದ್ರಿ ಇವತ್ತು?
ಮೂರು ಗಂಟೆಯಿಂದ ಐದು ಗಂಟೆ ತನಕ, ಮೂರು ಗಂಟೆ ಬಂದರು ಮೂರು ಗಂಟೆಯಿಂದ ನಾಲ್ಕು ಗಂಟೆ ತನಕ ಕಾದರೂ ಇ ಒ ಇಲ್ಲ, ಯಾರೂ ಇಲ್ಲ. ಈ ಸಾಗರದ ಆಡಳಿತ ಹಿಂಗೆ ಆಗಬಾರ್ದು.
ಯಾಕೆ
ಬೇರೆ ಯಾರು ಅಧಿಕಾರಿಗಳನ್ನ ನೀವು ಭೇಟಿ ಮಾಡಿದ್ರ?
ಯಾಕೆ ಆಡಳಿತ ಆಡಳಿತ ಯಂತ್ರ ಈಗ ಅಧಿಕಾರಿಗಳ ಮೇಲೆ ಆಡಳಿತ ಯಂತ್ರ ಈ ತರ ಕುಸ್ತೋಗ್ತಾ ಇದೆ, ಏನ್ ಕಾರಣ ಇದು?
ಆಡಳಿತ ಯಂತ್ರ ಕುಸ್ತಿದೆ ಅಂದರೆ ಇಲ್ಲಿನ ಆಡಳಿತ ಇಲ್ಲಿ ನಡೆ ನಡೆಯುವಂಥ ಭ್ರಷ್ಟಾಚಾರಗಳು ಒಂದು, ಆಮೇಲೆ ಜನಪ್ರತಿನಿಧಿಗಳ ಮೇಲೆ ಅವ್ರಿಗೆ ಹಿಡಿತ ಇಲ್ಲ ಅನಿಸುತ್ತೆ. ಅದು ಹಿಡಿತ ತಗೋಬೇಕಾಗಿದೆ. ನೋಡ್ರಿ, ಪ್ರತಿ ದಿನವೂ ಸರ್ಕಾರ ಯಾರು ಅವ್ರದ್ದೇ ಸರ್ಕಾರ, ಶಾಲಿನಿ ರಜನೀಶ್ ಸರ್ಕಾರದ ಅಧೀನ ಕಾರ್ಯದರ್ಶಿ, ಪ್ರತಿಯೊಬ್ಬರು ಸಭೆ ನಡೆಸದೆ, ಯಾವುದೇ ಕಾರ್ಯಕ್ರಮ ಇತರೆ ಕ ಸಭೆ ನಡೆಸದೆ ಸಾರ್ವಜನಿಕ ಕುಂದುಕೊರತೆಗಳನ್ನು ಬಗೆಹರಿಸಬೇಕು ಅಂತ ಸರ್ಕಾರನೇ ಆದೇಶ ಮಾಡಿದೆ. ಮೊನ್ನೆ ತಾನೇ ಪೇಪರ ಬಂದಿರೋದು ಇದು. ಇಲ್ಲಿ ಆದೇಶ ಒಳಗಡೆ ಆದೇಶನೂ ಕೂಡ ಇದೆ.
ಈಗ ಮುಂದಿನ ನಡೆ ನಿಮ್ಮದು?
ಮುಂದಿನ ನಡೆ ಇವತ್ತು ಒಂದಿನ ನಡಿ, ಇನ್ನು ಮುಂದಿನ ದಿನ ಇದೇ ರೀತಿಗಾದರೆ ಇದೇ ಆಫೀಸ್ ಮುಂದ್ಗಡೆ ಸ್ಟ್ರೈಕ್ ಕೂತ್ಕೊತೀವಿ.
ಈಗ ಶಾಲಿನಿ ರಜನೀಶ್ ಅಂತ ಹೇಳ್ತಿದ್ರಲ್ಲ, ಅವ್ರಿಗೇನಾದರೂ ದೂರನ್ನು ಕೊಡ್ತೀರಾ ಈ ಸಂಬಂಧವಾಗಿ?
ಇವತ್ತು ನಾಳೆ ಇವತ್ತೇ ಹೋಗ್ತದೆ ದೂರು, ನಾವು ಅದಕ್ಕೆ ರೆಡಿ ಇದ್ದೀವಿ. ನೋಡಿರಿ, ಆದೇಶ ಮಾಡಿದ್ದಾರೆ. ಇದು ಇದನ್ನು ಈ ಜಿಲ್ಲಾ ಪಂಚಾಯತಿಯ ಕ ಚೀಫ್ ಸೆಕ್ರೆಟರಿ ಅವರಿಗೂ ಕೂಡ ಈಗ ಈ ದೂರನ್ನು ಕೊಟ್ಟಿದ್ದೀವಿ. ಅವರು ಕೂಡ ನೆಗ್ಲಿಜೆನ್ಸಿ ಪರ್ಸನ್ನೇ, ಯಾರನ್ನೂ ಕ್ರಮ ಕೈಗೊಳ್ತಾ ಇಲ್ಲ.
ಈಗ ಸಂಬಂಧಪಟ್ಟ ಇನ್ಚಾರ್ಜ್ ಯಾರಿದ್ದಾರೆ ಅವರಂತ ಸಂಪರ್ಕ ಮಾಡಿದ್ದೀರಾ?
ಮಾಡಿದ್ದೀವಿ, ಅವ್ರಿಗೇನು ನಮಗೆ ಮಾಹಿತಿ ಇಲ್ಲ ಅಂತಿದ್ದಾರೆ. ಆ ಸಂಬಂಧಪಟ್ಟಂಥ ಅಪೀಲು ಪ್ರಕರಣಗಳ ಪುಸ್ತಕಗಳೇ ನಮ್ಮ ಹತ್ರ ಇಲ್ಲ. ಅದಕ್ಕೆ case worker concern case worker ಕೂಡ ಶಿವಮೊಗ್ಗ ಹೋಗ್ಬಿಟ್ಟಿದ್ದಾರೆ ಅಂತ ವರ್ಣನವರು.
ಸರಿ, ಅವರನ್ನು ಭೇಟಿ ಮಾಡೋಣ.
ಹಾಂ, ಬನ್ನಿ ಸರ್, ಮಾಡೋಣ. ಮಾಧ್ಯಮದವ್ರು ಇನ್ನೊಂದು ಗಮನಿಸ್ಬೇಕಿಲ್ಲಿ. ಈಗ ತಾನೇ ನೋಡಿ, ಕಾರ್ಯನಿರ್ವಹಣಾಧಿಕಾರಿಗಳ ನ್ಯಾಯಾಲಯ ತಾಲೂಕು ಪಂಚಾಯತ್ ಸಾಗರ ಪ್ರಕಟಣೆ ಹದ ಎಂಟು ಹತ್ತು ಇಪ್ಪತ್ತ್ಮೂರು ತಾಲೂಕು ಪಂಚಾಯತಿ ಸಾಗರದಲ್ಲಿ ಮಧ್ಯಾಹ್ನ ಮೂರು ಗಂಟೆಯಿಂದ ನಡೆಯಲಾದ ನ್ಯಾಯಾಲಯ ಪ್ರಕರಣವನ್ನು ಎಂಟು ಹತ್ತು ಇಪ್ಪತ್ನಾಲ್ಕು ತುರ್ತು ಜೆ ಜೆ ಎಂ ಯೋಜನೆಯ ಕಾಮಗಾರಿ ತುರ್ತು ಭೇಟಿ ಕುರಿತು ಕಾರಣಗಳಿಂದ ಮುಂದೂಡಲಾಗಿದೆ. ದಿನಾಂಕವನ್ನು ತಿಳಿಸಲಾಗಿದೆ. ಯಾರೋ ಸೈನ್ ಸೈನು ಇದೆ. ಈ ಕಡೆ ನೋಡಿ, ಇಲ್ಲೊಂದು ಸಹಿ ಅಲ್ಲ, ಅದು ಸಹಿ ಅಷ್ಟೇ, ಸಹಿ ಹಾಕಿಲ್ಲ.
ಅಲ್ಲ, ಸಹಿ ಅಂತಿದೆ, ಸೈನ್ ಇಲ್ಲ ಅಲ್ಲಿ. ಅಲ್ಲ ಅಲ್ಲ ಸೈನ್ ಅಲ್ಲ, ಅದು ಸಹಿ ಅಂತ ಕನ್ನಡದಲ್ಲಿದೆ.
ಇಲ್ಲೊಂದು ನೋಡಿ, ಸೇಮ್ ಅದನ್ನೇ ದಿನಾಂಕವನ್ನು ಹದಿನೆಂಟು ಹತ್ತು ಮುಂದೂಡಲಾಗಿದೆ.
ಇಲ್ಲಿ ಸಿಗ್ನೇಚರ್, ಇಲ್ಲಿ ಸಿಗ್ನೇಚರ್ ಇಲ್ಲಲ್ಲ,
ಯಾರು ಸೈನ್ ಯಾರ್ದಿದೆ ಇಲ್ಲಿ?
ಇಲ್ಲಲ್ಲ, ಇಲ್ಲಿ
ಹಂಗೆ ಆಫೀಸ್ ಕಚೇರಿ ಇದೆ.
ಅಲ್ಲ ರೀ, ಸೈನ್ ಬೇಡನ್ರಿ ಇದಕ್ಕೆ, ಯಾರು ಹಾಕಾರೋ?
ಸಿಗ್ನೇಚರ್ ಇಲ್ಲಲ್ಲ. ಯಾರಾದರೂ ಒಬ್ರು ಸೈನ್ ಹಾಕ್ಬೇಕಿತ್ತಲ್ಲ.
ನಾವಿಲ್ಲಿ ಆ ಕಡೆ ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ, ಇಲ್ಲೊಂದು ನೋಟಿಸ್ ಬಂದು ಅಂಟೋಗಿದೆ, ಬಂದು ಗಾಳಿ ಬಂದು ಹಾರ್ಬಿತ್ತದು. ಅಲ್ಲನ್ರಿ, ಈ ಥರ ಆಗಿದೆ ಅಲ್ರಿ ಪಂಚಾಯತಿ. ಇದೇನ್ರಿ ಇದು? ಒಂದು ಸರ್ಕಾರಿ ಕಚೇರಿನೇ ಇದು?
ಸಾಗರ ತಾಲೂಕು ಪಂಚಾಯತ್
ಸಾಗರದ ತಾಲೂಕು ಪಂಚಾಯತಿ ಅನ್ನೋದು ಈ ರೀತಿ ಇದೊಂದು ಕಚೇರಿ ಅಂತಾರೆ ಅದಕ್ಕೆ. ಅದಕ್ಕೊಂದು ಬೈಂಡಿಂಗು, ಕಾನೂನು, ಶಿಸ್ತು. ನೋಡಿ, ಸರ್ಕಾರ ಮಾಡಿದ್ದು, ಸರ್ಕಾರ ಯಾರಿಗೆ ಮಾಡಿದ್ದು? ಪಾಪ ಅವರೇ ಮಾಡಿ ಅಲ್ಲಿ ಇಟ್ಕೊಳ್ಳಕ್ಕ, ಅವರೇ ಮಾಡಿ ಪೇಪರಾಗ ಓದ್ಕೊಂಡು ನಾವೊಂದು ಆದೇಶ ಮಾಡಿದ್ದೀನಿ ಅಂತ. ನೋಡಿ, ಇದಕ್ಕೊಂದು ಸೈನ್ ಇಲ್ಲದೆ ಪ್ರಕಟಣೆನ ಹಾಕ್ತಾರೆ. ಸುಮ್ಮನೆ ಯಾರು ಬೇಕಾದ್ರೆ ಹಾಕ್ಬೋದು ಅಂತ ಆತ ಅಲ್ಲಿಗೆ. ನಿಮ್ಮ ಪ್ರಕಟಣೆಗೆ ಒಂದು ಸೈನ್ ಇಲ್ಲರಿ.
ಇಲ್ಲ ಇಲ್ಲ, ಅದು ಚೇಂಜ್ ಮಾಡ್ತಿದ್ದೆ ಅಂತ.
ಸರ್, ಈಗ ಸರ್
ಹದಿನೆಂಟಕ್ಕೆ ಮುಂದೂಡಿ.
ಅಲ್ಲ, ಅದಕ್ಕೊಂದು ಸೈನ್ ಹಾಕಿಲ್ಲಲ್ಲ ಅಂತ.
ತಾವು ಸರ್ ಒಂದು ನಿಮಿಷ ಸರ್, ಈಗ ತಾಲೂಕ್ ಪಂಚಾಯತಿ ನೀವು ಇನ್ಚಾರ್ಜು ಮ್ಯಾನೇಜರ್ ಸಾಗರ
ಯಾರ್ದದು?
ಸಾಕು.
ಸರ್, ಈಗ ಏನು ಮುರಳೀಧರ ಏನು ಹೊಸಗುಂದ ಅವರ ದೂರ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಈ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಆದರೆ ಅಲ್ಲಿ ನೋಟಿಸ್ ಬೋರ್ಡೆಲ್ಲ ಹಾಕಿರ್ತಕ್ಕಂಥದ್ದು ಇದೆಯಲ್ಲ, ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ? ಈಗ ಅಲ್ಲಿ ಅಲ್ಲಿ ನೋಡಿ ಬೋರ್ಡಲ್ಲಿ ಹಾಕಿದ್ದಾರೆ, ಸಿಗ್ನೇಚರೇ ಇಲ್ಲ. ಇದು ನಿಮ್ಮ ಜಡ್ ಪಿ ಸಿ ಒ ಅವ್ರ ಗಮನಕ್ಕೆ, ಡಿ ಸಿ ಅವ್ರ ಗಮನಕ್ಕೆ ಬಂದರೆ ಈ ಸಿಸ್ಟಮ್ಯಾಟಿಕ್ ಏನಿದು, ಇದು ಯಾವ ಥರ ಅಲ್ಲ ಚೇಂಜ್ ಮಾಡ್ತೀರ ಹೌದು.
ಇಲ್ಲ, ಅದನ್ನು ಚೇಂಜ್ ಮಾಡ್ತಿದ್ದು, ಚೇಂಜ್ ಮಾಡಿಸ್ತೀನಿ.
ಒಂದು ಅದಕ್ಕೊಂದು ಬದ್ಧತೆ ಇಲ್ವಾ? ಸಾಗರದಲ್ಲಿ ಹೇಳೋರು ಕೇಳೋರು ಅಧಿಕಾರಿಗಳಿಗೆ ಯಾರು ಜನಪ್ರತಿನಿಧಿಗಳು ಇಲ್ವಾ ಅನ್ನೋದು ಒಂದು ಪ್ರಶ್ನೆ ಮೂಡ್ತಾ ಇದೆ.
ಯಾರು ಇಲ್ಲ ಬಿಡಿ.
ಇದು ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ನ್ಯಾಯಾಲಯದ ಒಂದು ಪ್ರಕರಣ ಇದು.
ಸರ್. ಸಿಗ್ನೇಚರೇ ಒಂದು ನೋಟಿಸ್ ಬೋರ್ಡಿಗೆ ಸಿಗ್ನೇಚರೇ ಇಲ್ಲಲ್ಲ ಸರ್ ಅಲ್ಲಿ.
ಶಾಲಿನಿ ರಜನೀಶ್ ಅಂತಕ್ಕಂಥ ಒಬ್ಬ ಕರ್ನಾಟಕ ಕರ್ನಾಟಕದ ಮುಖ್ಯ ಅಧೀನ ಕಾರ್ಯದರ್ಶಿಗಳು, ಅವರ ಆದೇಶಕ್ಕೆ ಕಿಮ್ಮತ್ತಿಲ್ವಾ ಇದು ಅಂತ ಪ್ರಶ್ನೆ ನಮಗೆ.
ಸರ್ಕಾರದ ಅಧೀನ ಕಾರ್ಯದರ್ಶಿ
ಸರ್, ತಾವು ಇದ್ರ ಬಗ್ಗೆ ಏನು ಹೇಳ್ತೀರಿ? ಈಗ ನೋಟಿಸ್ ಬೋರ್ಡಲ್ಲಿ ಸಿಗ್ನೇಚರ್ ವಿತೌಟ್ ಸಿಗ್ನೇಚರ್ ಅಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ, ಒಂದು ಜವಾಬ್ದಾರಿ ಇದೆ ಅವರಿಗೆ. ಇವತ್ತು ಕೋರ್ಟ್ ಇತ್ತು
ಇಲ್ಲ, ಅದನ್ನು ಚೇಂಜ್ ಮಾಡ್ತೈತಿ ಸಾಹೇಬ್ರನ್ನ ಹದಿನೆಂಟು ಹತ್ತಕ್ಕೆ ಮುಂದೂಡ್ಯಾರಂತೆ ಅದನ್ನು.
ಅಲ್ಲ ಸರ್. ಈಗ ನೀವು ನೋಟಿಸ್ ಬೋರ್ಡಲ್ಲಿ ಈಗ ನಾಲ್ಕು ಗಂಟೆ ಹಾಕಿದ್ದು ಅದ್ರ ಬಗ್ಗೆ ವಿಷಯ ಗೊತ್ತು, ಈಗ ಹಾಕಿದಿರಿ ಅವರಿಗೆ ಯಾವುದೇ ಸೂಚನೆ ಕೊಡ್ದೇನೆ, ಆದರೆ ಸಿಗ್ನೇಚರ್ ಇಲ್ದೇನೆ ನೀವು ಹಾಕಿದಿರಿ.
ಹಾಂ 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 ಇಲ್ಲ ಇಲ್ಲ, ಅದನ್ನು ಚೇಂಜ್
ಯಾರಾದ್ರೂ ಮ್ಯಾನೇಜರ್
ನೋಡ್ರಿ, ಒಂದು ಸೈನ್ ಇಲ್ಲ, ಒಂದು ಸೀಲ್ ಇಲ್ಲ, ಸೀಲ್ ಇಲ್ಲ ಅನ್ರಿ ಪ ತಾಲೂಕ್ ಪಂಚಾಯತಿ ಸೀಲ್
ಮಾಡ್ತೀವಿ ಚೇಂಜ್ ಮಾಡ್ತೀವಿ ಅದನ್ನ ಈಗ ಚೇಂಜ್ ಮಾಡ್ತೀವಿ. ಅದು ಸಾಹೇಬ್ರು ಇರಲಿಲ್ಲ, ಅದಕ್ಕೆ ಹಂಗೆ ಹಾಕಿರ್ಬೇಕು.
ಯಾಕೆ ಯಾಕೆ ಅರ್ಜೆಂಟ್ ಆಗಿದೆಯಾ?
ಇಲ್ಲ ಅನ್ರಿ.
ಯಾಕೆ ಮಾಧ್ಯಮದವರು ಮತ್ತೆ ಅವರು ಬಂದಿದ್ದಕ್ಕೆ
ಇಲ್ಲ ಇಲ್ಲ
ಬಂದ್ವಿ ಅಂತ ನಿಮ್ಗೆ ಭಯ
ಏನಾದ್ರು ಗಡಿಬಿಡಿ ಆಯ್ತಾ?
ಇಲ್ಲ, ಹಂಗೇನಿಲ್ಲ ಹಂಗೇನಿಲ್ಲ, ಇಲ್ಲ ಇಲ್ಲ, ಹಾಗೇನಿಲ್ಲ.
ಅನ್ರಿ.
ಗಡಿಬಿಡಿ ಆಯ್ತಾ? ಭಯ ಆಯ್ತಾ ನಿಮಗೆ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಈಗ ಅದನ್ನು ಚೇಂಜ್ ಮಾಡ್ತೀವಿ ಸರ್, ಚೇಂಜ್ ಮಾಡ್ತೀವಿ.
ನೋಡ್ರಿ, ಅದಕ್ಕೊಂದು ಸ ಅದಕ್ಕೊಂದು ಸಜಿಪ ನಿಮ್ಮ ಆಫೀಸಿಂದ ಒಂದು ಸೀಲ್ ಬೇಡನ್ರಿ, ಒಂದು ಸೈನ್ ಬೇಡ ಅದಕ್ಕೆ. ಯಾರು ಬೇಕಾದ್ರೆ ಅಂಟಿಸ್ಬೋದಾ ತಂದಿಲ್ಲ ನೋಟಿಸ್ ಬೋರ್ಡಾಗ?
ಹ್ಞೂ, ಇಲ್ಲ, ಅದನ್ನು ಚೇಂಜ್ ಮಾಡ್ತೀವಿ
ಏನು ಸಿಗ್ನೇಚರೇ ಇಲ್ಲಲ್ಲ ಅದರಲ್ಲಿ.
ಚೇಂಜ್ ಮಾಡ್ತೀವಿ ಬಿಡ್ರಿ ಸರ್ ಈಗ.
ಅಂದ್ರೆ ಮಾಧ್ಯಮದವ್ರ ಮುಂದೆ ಅದು ಗೊತ್ತಾಗ್ಬಾರ್ದು ಅಂತ ಹಂಗೆ ಅಂಟಿಸ್ಕೊಂಡು ಈಗ ಬೆಳಗ್ಗೆನೆ ಅಂಟಿಸಿದೀವಿ ಅಂತ ಹೇಳಲಿಕ್ಕ.
ಹೇಳೋರಿಲ್ಲ ಕೇಳೋರಿಲ್ಲ ಅಲ್ರಿ ಇಲ್ಲಿ.